ಬಾರೋ ಬಾರೋ ಬೆಳೆಸೋಗ್ಬೇಕು.
ಹಾಂ ರೀ.
ಬಾರೋ ಬಾರೋ ಬಾರಯ್ಯ ಕಲಬುರಗಿ ಶರಣ, ಭಜಿಸುವೆವೋ ನಿಮ್ಮ ನಾಮ ಸ್ಮರಣ, ಇರಲಯ್ಯ ನಿಮ್ಮ ಅಂತಃಕರುಣ. ಬಾರೋ ಬಾರೋ. ಮತ್ತ ಈ ಜಗದ ತುಂಬೆಲ್ಲ ಬಿತ್ತೀದಿ ಶರಣ, ಧರ್ಮದಾಸೋಹದ ನಿನ್ನ ಮಹಿಮ, ಶ್ರವಣ ಮಾಸದ ಇತಿಹಾಸ ನಿಮ್ಮ ಚರಿತೆಯ ಕೊಂಡಾಡಿ ಹೊಗಳುವೆವು ಶರಣ, ಜಯ ಜಯ ಕಲಬುರಗಿ ಶರಣ, ಇರಲಯ್ಯ ನಿಮ್ಮ ಅಂತಃಕರುಣ. ಬಾರೋ ಬಾರೋ. ಸೇರು ಅಕ್ಕಿ ಹಾಕಿ ದಾಸೋಹ ನಡೆಸಿ, ಭಾಂಡ ಉಕ್ಕೇರಿ ತುಂಬಿತ್ತು ಭಾಂಡವ ಸೋಸಿ, ಸಾವಿರಾರು ಜನರ ಪಂಕ್ತಿಗೆ ಕುಂಡರಸಿ, ಭಕ್ತರಿಗೆ ಉಣಬಡಿಸಿ ತೃಪ್ತಿಯ ಪಡಿಸಿ, ಜಯ ಜಯ ಕಲಬುರಗಿ ಶರಣ, ಇರಲಯ್ಯ ನಿಮ್ಮ ಅಂತಃಕರುಣ. ಬಾರೋ ಬಾರೋ. ಇದು ಚಂದ ಇಟ್ಕೋಬೇಕು ತಲೆ.
ಹಾಂ.
ಆ ಆಯ್ತಾ?
ಎರಡೇ ನುಡಿ ಅಲ್ರಿ?
ಮೂರು.